ರಾಮು, ನಿಜವಾಗ್ಲೂ ನಾವಿಬ್ರು ಮದ್ವೆ ಆಗ್ತೀವಿ ಅಲ್ಲ? ನನ್ಗಂತೂ ನಂಬಿಕೆನೆ ಬರ್ತಿಲ್ಲ ರಾಮು.
ಹ್ಞೂ ವೀಣಾ, ಹಾಗೆ ಆಗ್ತೀವಿ. ನಿನ್ಗೆ ಯಾಕೆ ಬಂದು ತಿಂತ ಯೋಚನೆ?
ರಾಮು, ನನ್ಗಂತೂ ನಮ್ಮ ಅಮ್ಮನ ಮೇಲೆ ತುಂಬಾ ಭಯ ಇದೆ ರಾಮು. ಏನ್ ಮಾಡ್ಬಿಡ್ತಾರೋ, ಏನ್ ಬಿಟ್ಬಿಡ್ತಾರೋ ಅಂತೇಳಿ. ಮಾತಿತ್ತು ಅಂದ್ರೆ ಸುಂದ್ರಂಗ್ ಮದ್ವೆ ಮಾಡ್ತೀನಿ, ಪ್ರಕಾಶಂಗ್ ಮದ್ವೆ ಮಾಡ್ತೀನಿ, ಸುಂದ್ರಂಗ್ ಮದ್ವೆ ಮಾಡ್ತೀನಿ, ಪ್ರಕಾಶಂಗ್ ಮದ್ವೆ ಮಾಡ್ತೀನಿ. ನಿನ್ನೆ ಅಂತೂ ಇದೇ ನಡೆದಿದೆ ಗೊತ್ತಾ ಮನೆಯಾಗ. ಯಪ್ಪ, ನನ್ ಕೈಲಂತೂ ಕೇಳಕ್ಕೆ ಆಗಿಲ್ಲ. ನಾನು ಅದಕ್ಕೆ ಕಾಲೇಜ್ಗೆ ಹೋಗ್ಬಿಟ್ಟೆ. ಇನ್ನೇನು ಸೆಕೆಂಡ್ PU ಮುಗಿಯುತ್ತೆ, ಎಲ್ಲಾದ್ರೂ ಓಡೋಗ್ ಮದ್ವೆ ಆಗ್ಬಿಡೋಣ ರಾಮು.
ಏನ್ ವೀಣಾ, ಓಡೋಂಗ್ ಮದ್ವೆ ಆಗೋಣ? ಏ ಸುಮ್ನಿರೇ, ನೀನೇನೆ ಈ ತರ ಮಾತಾಡ್ತಿದ್ಯಾ? ನಿಮ್ಮ ಅಮ್ಮಂಗ್ ಗೊತ್ತಾದ್ರೆ ನಮ್ಮಿಬ್ರು ಸುಮ್ನೆ ಬಿಡ್ತಾಳ? ಯಪ್ಪ, ಆಮೇಲೆ ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ತಾತನ್ನ ಎಲ್ಲಾರನು ಬಡ್ಸಾಕ್ಬಿಡ್ತಾಳೆ ಕಣೆ. ಅದು ನಾನು ನೀನು ಮದ್ವೆ ಆಗಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ನಿನ್ಗೆ. ಅದು ಅಲ್ಲದೆ 18 ವರ್ಷ ಆಗಿಲ್ಲ, ಇರು, ಆಗೋಣಂತೆ.
ಏನ್ ರಾಮು, ಹಾಗಿದ್ರೆ ನೀನ್ ನನ್ನನ್ನ ಮದ್ವೆ ಆಗಲ್ವಾ?
ನಾನ್ ಮದ್ವೆ ಆಗದೆ ನಿನ್ನ ಇನ್ಯಾರೇ ಆಗ್ತಾರೆ ಬಂಗಾರ? ನಾನ್ ಮಾತ್ರ ನಿನ್ನ ಯಾರಿಗೂ ಬಿಟ್ಕೊಡಲ್ಲಪ್ಪ, ನೀನು ನನ್ನೋಳೆ.
ಥು, ಹೋಗು ರಾಮು, ನೀನಂತೂ ಇದೇ ಮಾತಾಡ್ತಿರ್ತೀಯಪ್ಪ. ಎತ್ತು ಕೈನ ಫಸ್ಟ್ ಮುಖದಿಂದ.
ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ, ನನ್ನಾಣೆ ನಿನ್ನಾಣೆ. ಆನೆ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಒಳಗ ನನ್ನನ್ನು ಕಂಡೆ, ನಿನ್ನೆ ನಾ ಕಂಡೆ, ಪಕ್ಕದಲ್ಲಿ ನಿನ್ನೆ ನಾ ಕಂಡೆ, ಪಕ್ಕದಲ್ಲಿ ನಿನ್ನೆ ನಾ ಕಂಡೆ.
ಥು, ಹೋಗಪ್ಪ, ಏನ್ ಸಖತ್ತಾಗಿ ಹಾಡ್ ಹೇಳ್ತೀಯ, ಎಷ್ಟು ಚೆನ್ನಾಗಿ ಹೇಳ್ತೀಯ.
ವೀಣಾ, ಬಿಸ್ಲಿದೆ, ಬಾ ಆ ಕಡೆ ಕುತ್ಕೊಳ್ಳೋಣ. ವೀಣಾ, ಏನ್ ಗೊತ್ತಾ, ಸೋಮನುವೆ ಸೌಮ್ಯನ ಲವ್ ಮಾಡ್ತಾವ್ರೆ ಕಣೆ.
ಹ್ಞೂ, ನನ್ಗೂ ಗೊತ್ತಪ್ಪ. ಮೊನ್ನೆ ತಾನೇ ನೋಡಿದ್ನಲ್ಲ, ನಾವೇ ತಾನೇ ಅವರಿಬ್ರನ್ನು ಒಂದು ಮಾಡಿದ್ದು.
ಹ್ಞೂ ಕಣೆ, ಅವ್ರಿಬ್ರು ಮುಂದಿನ ತಿಂಗಳು ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದಾರೆ. ನಾವು ಅವಾಗ್ಲೇ ಆಗ್ಬಿಡೋಣ. ನಿಮ್ಗೆ ಹೆಂಗಿದ್ರು 18 ವರ್ಷ ತುಂಬಿಡುತ್ತೆ ಮುಂದೆ ನೆಕ್ಸ್ಟ್ ಮಂತ್ಗೆ.
ನಾನು ಮುಂದಿನ ತಿಂಗಳ? ಆಗಲ್ಲಪ್ಪ, ನಾನು ಡಿಗ್ರಿ ಕಂಪ್ಲೀಟ್ ಆಗೋವರೆಗೂ ಮದ್ವೆ ಆಗಲ್ಲ.
ಯಾಕೆ ವೀಣಾ, ನನ್ನಂದ್ರೆ ನಿಂಗೆ ಇಷ್ಟ ಇಲ್ಲ? ನಾನ್ ಮದ್ವೆ ಆದ್ಮೇಲೆ ಓದಿಸ್ಕೊಂತೀನಿ ಕಣೆ ನಿನ್ನ.
ಯಪ್ಪ, ನಾನಂತೂ ಡಿಗ್ರಿ ಕಂಪ್ಲೀಟ್ ಆಗೋವರೆಗೂ ಮದ್ವೆ ಆಗಲ್ಲಪ್ಪ. ಏನಕ್ಕೆ ಅಂದ್ರೆ ಈಗಿನ ಕಾಲದ ಹುಡುಗರು ನಾನು ಓದಿಸ್ಕೊಂತೀನಿ ಅಂತ ಅಂದ್ಬಿಡ್ತಾರೆ, ಆಮೇಲೆ ಮದ್ವೆ ಆಗ್ಬಿಡ್ತಾರೆ. ಮದ್ವೆ ಆಗಿ ಒಂದ್ ವರ್ಷದೊಳಗೆ ಮಗು ಬೇಕು ಅಂತಾರೆ. ಮಗು ಆದ್ಮೇಲೆ ಓದ್ತೀನಿ ಅಂದ್ರೆ ಅಯ್ಯೋ ಮಗುನ್ ಬೆಳೆಸು ಅಂತಾರೆ. ಮಗು ಬೆಳೆಸಿದ್ಮ್ಯಾಗೆ ಓದ್ತಕ್ ಹೋಗ್ತೀನಿ ಅಂದ್ರೆ ಅಡಿಗೆ ಮಾಡೋರು ಯಾರು, ಅಡಿಗೆ ಮಾಡಾಕು, ಹುಡುಗರು ಸ್ಕೂಲ್ ರೆಡಿ ಮಾಡು, ಅಲ್ಲಿ ಬಿಡು ಇಲ್ಲಿ ಬಿಡು. ಯಪ್ಪ, ನನ್ಗಂತೂ ಅಂತ ತಲೆನೋವು ಬೇಡಕ್ಕೆ ಬೇಡಪ್ಪ. ನಾನು ಡಿಗ್ರಿ ಕಂಪ್ಲೀಟ್ ಆದ್ಮೇಲೆ ಮದ್ವೆ ಆಗ್ತೀನಿ.
ನೋಡು, ಈಗ ರಾಮ ಸೌಮ್ಯನವೇ ಮತ್ತೆ ಸೋಮನುವೇ ಮದ್ವೆ ಆಗ್ತಿದಾರಪ್ಪ ನೆಕ್ಸ್ಟ್ ಮಂತು. ಸೋಮು ಹೇಳ್ಕೊಂಡಿದ್ದಾರೆ, ನಾನು ಓದಿಸ್ಕೊಂತೀನಿ ಅಂದ್ಮೇಲೆ ಅವಳು ಒಪ್ಕೊಂಡು ಮದ್ವೆ ಆಗ್ತಿದ್ದಾಳೆ ಗೊತ್ತಾ?
ಅಯ್ಯೋ ರಾಮು, ನಾನು ಈಗ ತಾನೇ ಮದ್ವೆ ಆಗ್ತೀನಿ ಅಂತ ಹೇಳಿದೆ, ನೀನ್ ಅವಾಗ ಇದ್ ಮಾಡ್ದೆ. ಅದಕ್ಕೆ ನಾನು ತಮಾಷೆ ಮಾಡಿದ್ದು. ನನ್ಗೂ ನೀನಂದ್ರೆ ಇಷ್ಟ ರಾಮು. ಬೇಗ ಮದ್ವೆ ಆಗ್ಬಿಡೋಣ ಬಿಡು, ಯೋಚನೆ ಮಾಡ್ಬೇಡ.
ನಿಜ ನಿಜ, ಬೇಗ ಆಗ್ಬಿಡೋಣ ಆಗಿದ್ರೆ.
ಹ್ಞೂ ರಾಮು, ನಾವು ನೆಕ್ಸ್ಟ್ ಮಂತೆ ಆಗೋಣ. ಮಾರಮ್ಮನ ಗುಡಿ ಹತ್ರ ಯಾರಿಗೂ ಗೊತ್ತಾಗದೆ ಇರೋ ತರ ನಮ್ದು ಅವ್ರದ್ದು ಇಬ್ರು ಒಂದೇ ದಿನ ಮದುವೆ ಇಟ್ಕೊಳ್ಳೋಣ ಬಿಡು.
ಇದೇನೇ ಮಂಜಿ, ನಾವು ನೋಡ್ತಿರೋದು ನಿಜನಾ? ಅಪ್ಪ ಊರ ಹೆಂಗಸ್ರನ್ನೆಲ್ಲ ಮಡಿಕಂಡಾನ, ಈ ಹುಡುಗಿನೋ ಗಂಡ ಗಂಡಸ್ರ ಜೊತೆ ಎಲ್ಲ ಮರದ ಕೆಳಗೆಲ್ಲ ಚಕ್ಕಂದ ಆಡ್ತೈತಿ ಅಪ್ಪ.
ಹೌದು ಪ್ರತಿಭಕ್ಕೋ, ಈ ಹುಡುಗಿ ಬಾರಿ ಚಂಗ್ಲು ಬಿದ್ದುಬಿಟ್ಟೈತೆ. ನಮ್ ಗುಂಡಕಯ್ಯನ ಮಗನೇ ಇಟ್ಕೊಂಡ್ರಂಗೈತೆ ಇದು. ಯಪ್ಪೋ, ಏನೋ ಲವ್ ಮಾಡ್ಕೊಂತಿರ್ಬೇಕಪ್ಪ, ಮದ್ವೆ ಆಗ್ತಾರೇನೋ. ನಮ್ ಗುಂಡಕಯ್ಯಂಗ್ ವಿಚಾರ ತಿಳಿಸ್ಬಿಡ್ಬೇಕು ಕಣ ಈ ವಿಚಾರನ.
ಏ ಮಂಜಿ, ನಮಗ್ ಗೊತ್ತಿದ್ರು ಗೊತ್ತಿಲ್ದಾರ ಥರ ಸುಮ್ಮನೆ ಇರ್ಬೇಕು ಕಣೆ. ಆಮೇಲೆ ಏನಾರು ನಾವು ಹೇಳಕ್ ಹೋಗ್ತೀವಿ ಅನ್ಕೋ, ಅವಾಗ ಏನಂತಾರೆ ಹೇಳು ಮಂದಿ, ಏ ಇವರೇ ಹೇಳಿದ್ದು, ಇವರೇ ಜಗಳ ತಂದಿಟ್ಟಿದ್ದು ಅಂತಾರ. ಈಗ ನೋಡು, ದುರ್ಗಿ ಅಮ್ಮವರು ಎಲ್ಲರಿಗೂ ದುರಂಕಾರ ತೋರಿಸ್ತಾರೆ ತಾನೇ. ರೊಕ್ಕ ಕೊಟ್ಬಿಟ್ಟು ಬಡ್ಡಿ ಕಿತ್ಕೋಬೇಕಾದ್ರೆ ಏನು ಒಳ್ಳೆ ನಾನೇ ಕೊಟ್ಟಿರೋದು, ನಾನೇ ಈ ಊರ್ ದೊರೆ ಹಂಗ ಹಿಂಗ ಅನ್ನೋ ಥರ ನಾಟಕ ಮಾಡ್ತಾಳೆ ಅಮ್ಮ. ಅವಳು ಕೊಬ್ಬು ಇಳ್ಸಕ ಅವ್ರ ಮಗಳು ಇಂಥ ಛತ್ರಿ ಕೆಲಸ ಮಾಡಿದ್ರೆ ಇಳಿಯದ ಒಮ್ಮಂಗ. ನಮಗೂ ಒಂಥರ ಖುಷಿ ಇರುತ್ತೆ ಬಿಡು.
ಹ್ಞೂ ಪ್ರತಿಭಕ್ಕ, ನಿನ್ಗಂಗ ಅಮ್ಮೋರ್ ಮೇಲೆ ಕೋಪ ಐತಿ, ನನ್ಗ ಒಯ್ಯನ್ ಮೇಲೆ ಕೋಪ ಐತಿ. ನಾನೆಲ್ಲಾರು ಹೋಗಂಗಿಲ್ಲ, ಬರಂಗಿಲ್ಲ. ಕೊತ್ತಂಬರಿ ಪುದೀನ ಪಲ್ಯ ಮಾರಕ್ ಹೋಗ್ತೀನಲ್ಲ, ಅವಾಗ ನೋಡ್ಬೇಕು ಹೆಂಗ್ ನೋಡ್ತಿರ್ತಾನ, ಏನ್ ತಿನ್ಕೊಳತ್ರನೇ ನೋಡ್ತಿರ್ತಾನ. ಅವ್ರ ಮಗಳು ಇಂಥ ಕೆಲಸ ಮಾಡ್ತಾಳೆ ಅಂದಾಗ ಹೆಂಗ್ ಉರಿಯುತ್ತ ನೋಡೋಣ, ಸುಮ್ನಿರು ಅವನ್ಗ.
ನಡಿಯೇ, ಅವರಿಬ್ರು ನೋಡಕ್ಕಿಂತ ಮುಂಚೆ ಹೋಗ್ಬಿಡೋಣ. ನಾವು ನೋಡಿದೀವಿ ಅಂತ ಗೊತ್ತಾಗದೇ ಬೇಡ, ಓಡೋದಾಗ್ತಾನೆ ಇರೋದು ಅವಂಗ ಮಗಂಗ. ಮತ್ತೆ ಅವಳು ಭಾಗ್ಯ ಹೆಂಗಾಡ್ತಾಳೆ ನೋಡು, ಅಯ್ಯೋ ನನ್ನ ಮಗ ಹಂಗ ಹಿಂಗ ಅಂತೇಳಿ. ಇವಳು ನೋಡು, ಯಾರು ದುರ್ಗಿ ಅಮ್ಮರು ಎಂತೆಂತ ಮಾತಾಡ್ತಾರೆ. ಅಯ್ಯೋ ನನ್ನ ಮಗಳು ಅಂತ ಬುದ್ಧಿ ಕಲಿಯಲ್ಲ, ನನ್ನ ಮಗಳು ಅಪ್ರಂಜಿ ಹಂಗ ಹಿಂಗ, ನಾನು ಒಳ್ಳೆ ಸ್ಕೂಲಲ್ಲಿ ಹಾಕಿ ಬೆಳೆಸ್ತಾವನಿ ಓದಿಸ್ತಾವನಿ ಕಾಲೇಜಲ್ಲಿ ಅಂತಾಳ. ಮಗಳು ಎಂತ ಅಲ್ಕೆಟ್ಟ ಕೆಲಸ ಮಾಡ್ತಾಳೆ, ಯಾವುದೋ ಬೇಲಿಯಲ್ಲಿ ಕದ್ದು ಮುಚ್ಚಿ ಚಕ್ಕಂದ ಆಡ್ತಾವಳೆ. ನಡಿ ನಡಿ, ಅವ್ರಿಗೆ ಅರಿವಾದಾಗ ಗೊತ್ತಾಗುತ್ತೆ.
ಯಾಕೆ ವೀಣಾ ಈ ತರ ನಿಂತ್ಕೊಂಡ್ಬಿಟ್ಟೆ ಇದ್ದು? ಯಾಕೆ, ಏನಾಯ್ತು? ಯಾರು ಬಂದವ್ರಾ?
ಅಯ್ಯೋ ರಾಮು, ಇಲ್ಲಿ ಯಾರೋ ಓದಂಗಾಗ್ತು ರಾಮು, ಅದಕ್ಕೆ ನೋಡ್ದೆ ನಿಂತ್ಕೊಂಡು. ಯಾರಾದ್ರೂ ನಿಂತ್ಕೊಂಡು ಕೇಳಿಸ್ಕೊತಾವ್ರ ಏನು? ಆಮೇಲೆ ಅಮ್ಮಂಗೆ ಏನಾರು ಪಿಟ್ಕಿಟ್ಟಿಂಗ್ ಇಟ್ಬಿಟ್ರೆ ಅದಕ್ಕೆ ಅಪ್ಪ ನೋಡ್ತಿರೋದು.
ಇಲ್ಲಿಗೆ ಯಾರು ಬರ್ತಾರೆ ವೀಣಾ? ಸುಮ್ನೆ ಕುತ್ಕೊಳ್ಳೆ. ನೀನ್ ನೋಡು, ನನ್ನ ಕಾಲ್ ಮೇಲೆ ನಿಂತಿದ್ದೆ, ಕಾಲ್ ನೋಯ್ತೈತೆ, ಕುತ್ಕೊಳ್ಳೆ.
ನೀನೇನ್ ರಾಮು, ನಾನೇನ್ ನಿನ್ಗಿಂತ ತುಂಬಾ ದಪ್ಪ ಇದ್ದೀನಿ ಅನ್ನೋ ತರ ಆಡ್ತೀಯಪ್ಪ. ನೀನೇನ್ ಒಂದ್ ಕೈಲಿ ಎತ್ತಿ ಬಿಸಾಕ್ಬಿಡ್ತೀಯ, ನಾನು ಅಷ್ಟು ಸಣ್ಣಕ್ ಚೆನ್ನಾಗಿದ್ದೀನಿ ನಾನು. ಸುಮ್ನೆ ಕುಂದ್ರಪ್ಪ. ರಾಮು, ನಾವಿಬ್ರು ಇಲ್ಲಿ ಕೂತಿರೋದ್ ನೋಡಿದ್ರೆ ನನ್ಗೊಂದ್ ಸಾಂಗ್ ನೆನ್ಪಾಗ್ತಿದೆ.
ಹೌದಾ ವೀಣಾ, ಯಾವ ಸಾಂಗ್ ನೆನಪಾಗ್ತದೆ?
ಹಿತ್ತಲಕ್ಕ ಕರಿಬೇಡ ಮಾಮ, ಬಲ್ಲ ನಾಚಿಕೆಯಾಗತೈತಿ. ಒಪ್ಪಿಕೊಂಡನೆಲ್ಲ ಬೇಡ ಮಾಮ, ಎದೆ ಗಾಬರಿಯಾಗತೈತಿ. ಮಾವ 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 ಮಾವ.
ಅಂದ್ರೆ ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ ವೀಣಾ. ಮೊದಲು ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು. ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಓಹೋ, ನಾಚಿಕೆಲ್ದಾತ ನೀನು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.